ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ತುಂಬಾ ವೈರಲ್ ಆಗಿರುತ್ತೆ. ಏನಂದರೆ ಕೊರಿಯನ್ ಗ್ಲಾಸ್ ಸ್ಕಿನ್, ಅವರು ಯಾವ ರೀತಿ ಆ ಸ್ಕಿನ್ ಅಚೀವ್ ಮಾಡಿರ್ತಾರೆ ಅಂತ ನಾನು ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಅವ್ರದ್ದು ಸ್ಕಿನ್ ನೋಡ್ಬೇಕು ನೀವು, ಎಷ್ಟು ಗ್ಲೋ ಇರುತ್ತೆ, ಒಂಥರ ಗ್ಲಾಸ್ ಯಾವ ರೀತಿ ಇರುತ್ತೆ ಅದೇ ಥರ ಇರುತ್ತೆ. ನನಗಂತೂ ಫೇವ್ರೆಟ್ ಅವ್ರ ಸ್ಕಿನ್ ಅಂತಲೇ ಅನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಆಸೆ ಇದ್ದೇ ಇರುತ್ತಲ್ವ, ನಮಗೂ ಅದೇ ಥರ ಸ್ಕಿನ್ ಬೇಕು ಅಂತ. ಸೊ ಅದಕ್ಕೆ ಇವತ್ತಿನ ನನ್ನ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ ಜಸ್ಟ್ ಅವ್ರ ಸ್ಕಿನ್ ಥರನೇ ಆಗದೆ ನಿಮ್ಮ ಫೇಸಲ್ಲಿ ಏನಾದರೂ ಪಿಂಪಲ್ ಮಾರ್ಕ್ ಇದ್ದರೆ ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಓಪನ್ ಪೋರ್ಸ್ ಮೇನಾಗಿ ಕಡಿಮೆ ಮಾಡುತ್ತೆ. ಸಿ ನೋಡಿರ್ಬೋದು, ಸ್ವಲ್ಪ ಝೂಮಿಗೆ ಬರ್ತೀನಿ. ಇಲ್ಲೊಂದು ಪಿಂಪಲ್ ಆಗಿದೆ ಆ್ಯಂಡ್ ಇಲ್ಲೊಂದು ಪಿಂಪಲ್ ಆಗಿದೆ, ಎರಡು ಪಿಂಪಲ್ ಆಗಿದೆ. ಆ ಒಂದು ರೀಸನ್ಸ್ಗೆ ನಾನು ಮಾಡ್ಕೋತಾ ಇದ್ದೆ, ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಇವತ್ತಿನ ವಿಡಿಯೋ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ. ಫ್ರೆಂಡ್ಸ್, ಏನಂದರೆ ಇವಾಗ ತಾನೇ ಅನ್ನ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ರೈಸ್ ಮಾಡಿದ್ದೀನಿ, ನಿಮಗೆ ತೋರಿಸ್ತೀನಿ. ಇದನ್ನು ಯಾಕೆ ತೋರಿಸ್ತಿದ್ದೀನಿ ಅಂತ ಕೂಡ ಗೊತ್ತಾಗುತ್ತೆ ನೋಡಿ. ರೈಸ್ ಮಾಡಿದ್ದೀನಿ. ಇದನ್ನು ಈಗ ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಒಂದು ಖಾಲಿ ಬೌಲ್ ತೊಗೊಳ್ಳಿ. ಅದಕ್ಕೆ ಏನು ಮಾಡಿ ಅಂದರೆ, ಬಿಸಿದೇ ಇರಬೇಕು ಅಂತ ಏನಿಲ್ಲ, ನಾನು ಆಗಲೇ ತೋರಿಸೋದಕ್ಕೆ ನೀವು ಬಿಸಿದೇ ಅಂದ್ಕೊಂಬಿಡಿ. ಒಂದು ಸ್ಪೂನಷ್ಟು ರೈಸ್ ಹಾಕ್ಕೊಳ್ಳಿ. ಇದು ಈಗ ಮಾಡಿರೋ ಅಂಥದ್ದು. ಒಂದು ಸ್ಪೂನಷ್ಟು ಸಾಕಾಗತ್ತೆ. ಇದನ್ನು ಈಗ ಏನು ಮಾಡಬೇಕು ಅಂದರೆ ಹೇಳ್ತೀನಿ, ವಿಡಿಯೋ ನೋಡಿ, ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಇದನ್ನು ಈಗ ಏನು ಮಾಡಿ ಅಂದರೆ, ನೀವು ಮಿಕ್ಸಿನಾದರೂ ಮಾಡ್ಬೋದು. ಜಾಸ್ತಿ ಮಾಡಿಟ್ಕೊಂಡ್ರೆ ನೀವು ಮಿಕ್ಸಿ ಮಾಡ್ಕೋಬೋದು. ಇಷ್ಟಿಷ್ಟೇ ಆದರೆ ಮಿಕ್ಸಿ ಮಾಡೋಕ್ಕಾಗಲ್ಲ. ನಾನೇನು ಮಾಡ್ತೀನಿ ಅಂದರೆ, ಈ ರೀತಿ ಬಿಸಿ ಅನ್ನ ಆಗಿರೋದ್ರಿಂದ ಕೈಯಲ್ಲೇ ಈ ರೀತಿ ಕಿವುಚ್ತೀನಿ, ಗೊತ್ತಾಯ್ತಾ ಫ್ರೆಂಡ್ಸ್? ನೋಡಿ, ಈ ರೀತಿ ಈಗ ರೆಡಿ ಆಯಿತು. ಅಂದರೆ ತಂಗ್ಳನ್ನ ಕೂಡ ಆಗುತ್ತೆ, ಬಟ್ ಬಿಸಿಯನ್ನ ಬೇಗ ಆಗುತ್ತೆ. ಈ ರೀತಿ ನೀಟಾಗಿ ಕಿವುಚ್ಕೋಬೋದು ನೀವು ಫ್ರೆಂಡ್ಸ್. ನೆಕ್ಸ್ಟ್ ಏನಪ್ಪ ಅಂದರೆ ಜೇನುತುಪ್ಪ, ಹನಿ ಫುಲ್ ಖಾಲಿ ಆಗಿಬಿಟ್ಟಿದೆ, ನಾನು ನೋಡೇ ಇಲ್ಲ, ಬಟ್ ಈಗ ಕಾಣಿಸ್ತಿದೆಯಲ್ಲ. ಸೊ ಇಷ್ಟಾದರೂ ಕೈ ಹಾಕಿ ನೀಟಾಗಿ ತೆಗಿತಾ ಇದ್ದೀನಿ. ಹನಿ ನಮ್ಮ ಫೇಸಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಓಕೆನಾ? ನೀಟಾಗಿ ತಕ್ಕೋತಾ ಇದ್ದೀನಿ. ಬಂದಿದೆ ನೀಟಾಗಿ.
ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಅಷ್ಟೆ. ನೋಡಿ, ಮಿಕ್ಸಿ ಮಾಡಿದ್ರೆ ತುಂಬ ಚೆನ್ನಾಗಿ ಪೇಸ್ಟ್ ಆಗತ್ತೆ. ಬಟ್ ನಾನು ಈ ರೀತಿ ಕೈಯಲ್ಲೇ ಕಿವುಚಿದ್ದೀನಿ. ಈಗ ಪ್ಯಾಕ್ ರೆಡಿಯಾಗಿದೆ. ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಗಾಯ್ಸ್, ಪ್ಯಾಕ್ ರೆಡಿಯಾಗಿದೆ. ನಾನೀಗ ಅಪ್ಲೈ ಮಾಡ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಇದನ್ನು ಯೂಸ್ ಮಾಡೋದ್ರಿಂದ ಗ್ಲಾಸ್ ಸ್ಕಿನ್ ಬರೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಫೇಸಲ್ಲಿ ಏನಾದರೂ ಪಿಂಪಲ್ ಮಾರ್ಕ್ ಇದ್ದರೆ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಆಮೇಲೆ ನಮ್ಮ ಫೇಸ್ ಏನಾದರೂ ಟ್ಯಾನಿಂಗ್ ಆಗಿದ್ದರೆ ಅದು ಕೂಡ ಹೋಗುತ್ತೆ. ಮತ್ತು ವಯಸ್ಸಾಗಿರೋ ಥರ ಆಗಿದ್ದರೆ ರಿಂಕಲ್ಸ್, ಫೈನ್ ಲೈನ್ಸ್ ಎಲ್ಲ ಹೋಗೋಕ್ಕೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಆಮೇಲೆ ಮೃದುವಾಗಿರುತ್ತೆ, ಸಾಫ್ಟ್ ಆಗುತ್ತೆ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದರೆ ಒಂಥರ ನೀವು ಅಂದ್ಕೊಳ್ಳೋದೇ ಇಲ್ಲ, ಆ ಥರ ಕಾಂತಿ ಅಂದರೆ ಗ್ಲೋ ಬರೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ರೈಸ್ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಜೇನುತುಪ್ಪದ ಬಗ್ಗೆ ಎರಡು ಮಾತೇ ಇಲ್ಲ. ಅದನ್ನು ಯೂಸ್ ಮಾಡೋದ್ರಿಂದ ನೀಟಾಗಿ ಮಾಯ್ಶ್ಚರೈಸ್ ಆಗುತ್ತೆ, ಬ್ಲೀಚ್ ಆಗುತ್ತೆ, ವೈಟನಿಂಗ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ, ಪಿಂಪಲ್ ಮಾರ್ಕ್ ಹೋಗೋಕ್ಕೂ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇದನ್ನು ಒಂದು 10 ಮಿನಿಟ್ಸ್ ಬಿಟ್ಕೊಂಡು ಡ್ರೈ ಆದಮೇಲೆ ಸಿಗ್ತೀನಿ.
ಇದನ್ನು ನಾನು ಒಂದು 10 ಮಿನಿಟ್ಸ್ ಬಿಟ್ಕೊಂಡಿದ್ದೆ, ನೀಟಾಗಿ ಡ್ರೈ ಆಗಿದೆ. ಈಗ ಹೋಗಿ ಇದನ್ನು ವಾಶ್ ಮಾಡ್ಕೊಂಡು ಬಂದು ನಿಮಗೆ ರಿಸಲ್ಟ್ ತೋರಿಸ್ತೀನಿ. ಗಾಯ್ಸ್ ನೋಡಿ, ಇವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಗ್ಲೋ ಬಂದಿದೆ, ನೀವು ಐಡೆಂಟಿಫೈ ಮಾಡ್ಬೋದು. ನಿಮ್ಗೆ ಆ ಕ್ಷಣ ಗೊತ್ತಾಗಲ್ಲ, ಡೈಲಿ ಯೂಸ್ ಮಾಡ್ತಿರ್ಬೇಕು. ಒಂದು ಮಂತ್ ಯೂಸ್ ಮಾಡಿ, ಖಂಡಿತ ನಿಮ್ಗೊಂದು ಒಳ್ಳೆ ರಿಸಲ್ಟೇ ಸಿಗತ್ತೆ. ಓಪನ್ ಪೋರ್ಸ್, ಪಿಂಪಲ್ ಮಾರ್ಕಿಗೆ ಅಂತ ಹೇಳ್ಬೋದು. ಆ್ಯಂಡ್ ಗ್ಲೋಯಿಂಗು ಕೂಡ ಆಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟ ಆಯಿತಾ ಈ ವಿಡಿಯೋ ಬಗ್ಗೆ?